ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತೀರಿ ಸಾನ್ವಿ ಫ್ಯಾಷನ್ ಟೆಕ್. ಇವತ್ತು ನಾ ಸಾನ್ವಿ ಫ್ಯಾಷನ್ ಟೆಕ್ಕಲ್ಲಿ ಟೇಲರಿಂಗಿಗೆ ಸಂಬಂಧಪಟ್ಟಂಥ ಯುನಿಕ್ ಆಗಿರೋ trendy sleeves design ತೋರ್ಸಾತೇನೆ ರೀ. ಈ sleeves design ಅಂತೂ ನನ್ನ ಕಡೆ ಅಂತೂ ಕಸ್ಟಮರ್ ಭಾಳ ಮಾಡ್ಸತ್ತಾರ ರೀ. ಅದಕ್ಕೋಸ್ಕರ ಈ sleeves design ನಿಮಗೂ ಗೊತ್ತಾಗಲಿ, ಅದು ಹೆಂಗೆ ಹೊಲಿಯೋದು, ಅದು ಹೆಂಗೆ ಸ್ಟಿಚ್ ಮಾಡೋದು ನಿಮಗೆ ತೋರಿಸಿದ್ರಾತಂತ ತೋರ್ಸಾತೇನೆ ರೀ. ಬರ್ರಿ, ನಾನು ಇದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೇನೆ ರೀ. ಯಾರು ಸ್ಕಿಪ್ ಮಾಡ್ದನ ನೋಡ್ರಿ, ಭಾಳ ಚಲೋ ಐತ್ರಿ ಈ ಸ್ಲೀವ್ಸ್ ಡಿಸೈನು. ಈ ಸ್ಲೀವ್ಸ್ ಡಿಸೈನ್ನ ನೀವು ನಿಮಗೆ ಬೇಕಂದ್ರೂ ನೀವು ಕಲ್ಕೊಂಡು ಹೊಲ್ಕೋಬೋದು ರೀ, ಬೇರೆ ಕಸ್ಟಮರಿಗೂ ನೀವು ಹೊಲಿದು ಕೊಡ್ಬೋದು ರೀ. ಭಾಳ ಚಲೋ ಐತ್ರಿ, ಭಾಳ ಚಂದ ಐತಿ sleeves design ಇದು. ಇದು ಬಂದುಬಿಟ್ಟು ನಾವು ಮೊದಲು ಲೈನಿಂಗ್ ಪಾರ್ಟ್ನ ನಾವು ಸ್ಲೀವ್ಸ್ ಕಟ್ ಮಾಡಿ ಇಟ್ಕೋಬೇಕ್ರಿ. ಲೆಂತ್ ಬಂದುಬಿಟ್ಟು 9 ಐತ್ರಿ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ 10 ಇಟ್ಕೊಂಡೇನಿ ರೀ. ವಿಡ್ತ್ ಬಂದುಬಿಟ್ಟು ಇದು ಆರ್ಮ್ ಹೋಲಿಂದ್ರಿ 7.5 ಇಟ್ಕೊಂಡೇನಿ ರೀ ಇದು. ಆಮೇಲೆ ಕೆಳಗಡೆ ಸ್ಲೀವ್ಸ್ದು ಫಿಟ್ಟಿಂಗ್ ರೌಂಡ್ ಬಂದುಬಿಟ್ಟು 5.5 ಐತ್ರಿ. ಆಮೇಲೆ 2 ಇಂಚ್ 2 ಇಂಚು ಆ್ಯಸ್ ಯೂಶ್ವಲ್ ಮಾರ್ಜಿನ್ ಬಿಟ್ಟಿದ್ದೇನೆ ರೀ ಎಕ್ಸ್ಟ್ರಾ. ಈ ಥರ ನನ್ನ ಸ್ಲೀವ್ಸ್ನ ಫ್ರಂಟು ಬ್ಯಾಕು ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿರೋ ಮೆಜರ್ಮೆಂಟು ಸ್ಲೀವ್ಸ್ದು ಲೈನಿಂಗ್ ಪಾರ್ಟ್ನ ನಾನು ಮಾಡಿಟ್ಕೊಂಡಿದ್ದೀನಿ ರೀ. ಅದಾದಮೇಲೆ ನೋಡಿರಿ, ಇವಾಗ ನಾನು ಏನು ಮಾಡತ್ತೇನೆ ಅಂದ್ರೆ ಈಗ ಮೇನ್ ಫ್ಯಾಬ್ರಿಕ್ ತೊಗೊಂಡೇನಿ ರೀ. ಎಲ್ಲರೂ ಲಕ್ಷ್ಯ ಕೊಟ್ಟು ನೋಡಿರಿ, ಲಕ್ಷ್ಯ ಕೊಟ್ಟು ನೋಡಿದ್ರೆ ನಿಮ್ಗೆ ಇದು ಗೊತ್ತಾಗ್ತೈತೆ ರೀ. ಇದು ಬಂದುಬಿಟ್ಟು ಲೆಂತಿಗೆ 18 ಇಂಚ್ ಐತ್ರಿ, 18 ಇಂಚು, ವಿಡ್ತಿಗೆ 14 ಇಂಚ್ ಐತ್ರಿ. ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ ಈ ಸ್ಲೀವ್ಸ್ ಹೆಂಗೆ ಡಿಸೈನ್ ಮಾಡೋದಂತ ಹೇಳಿ. ಲೆಂತಿಂದು 18 ಇಂಚು, ವಿಡ್ತಿಂದು 14 ಇಂಚ್ ಅಂತ 2 ಪೀಸ್ ಬೇಕಾಗ್ತೈತ್ರಿ. ಒಂದು ಸ್ಲೀವ್ಸಿಗೆ 2 ಪೀಸ್ ರೀ. ಒಂದು ಸ್ಲೀವ್ಸಿಗೆ 2 ಪೀಸ್ ತೊಗೊಂಡ್ರೆ ಎರಡು ಈ ಥರ ಎರಡು ಬಟ್ಟೆನ ತೊಗೊಂಡ್ರೆ ಒಂದು ಸ್ಲೀವ್ಸಿಗೆ ಆಗ್ತೈತ್ರಿ. ಆಮೇಲೆ ಇನ್ನೆರಡು ಬಟ್ಟೆ ತೊಗೊಂಡ್ರೆ ಇನ್ನೊಂದು ಸ್ಲೀವ್ಸಿಗೆ ಆಗ್ತೈತ್ರಿ. ಈ ಥರ ಇದಕ್ಕೆ ಬಟ್ಟೆ ಭಾಳ ಬೇಕಾಗ್ತೈತ್ರಿ sleeves design ಮಾಡೋಕೆ. ಬಟ್ ಇದು ಟ್ರೆಂಡಿ ಯೂನಿಕ್ ಆಗಿರೋ ಡಿಸೈನ್ ಐತಲ್ರಿ, ಭಾಳ ಚಲೋ ಐತ್ರಿ. ಭಾಳ ಜನ ಮಾಡ್ಸಾತಾರ. ಈ sleeves design ಬಂದುಬಿಟ್ಟು ಬ್ಲೌಸಿಗೆ ಮಾಡಿಸ್ಬೋದು ರೀ, ಟಾಪಿಗೂ ಮಾಡಿಸ್ಬೋದು. ಇವಾಗ ನೋಡಿರಿ, ಲೆಂತು 18 ಇಂಚು, ವಿಡ್ತು 14 ಇಂಚ್ ತೊಗೊಂಡಿದ್ದೇನೆ ರೀ. ಅವಾಗ ಒಂದು ಕಾರ್ನರಲ್ಲಿ ನಾವೇನು ಮಾಡ್ಬೇಕು ರೀ, 4.5 4.5ಗೆ ಮಾರ್ಕ್ ಮಾಡ್ಕೊಂಡೇನು ನೋಡಿರಿ. ಅದಾದಮೇಲೆ ಈ ಥರ ಪ್ಲೇಟ್ಸ್ ಮಾಡ್ಬೇಕು ರೀ. ಒಂದು ಪ್ಲೇಟ್ ಮಾಡಿಬಿಟ್ಟು ಗುಂಡ್ಪಿನ್ ಹಚ್ಚಿದೇನೆ ನೋಡಿರಿ. ಒಂದು ಪ್ಲೇಟಿಗೆ ಗುಂಡ್ಪಿನ್ ಹಚ್ಚೇನಿ ರೀ. ಅದಾದಮೇಲೆ ಮತ್ತು ನಾನು 2 ಇಂಚಿಗೆ ಒಂದು ಡಾಟ್ ಇಟ್ಕೋಬೇಕ್ರಿ. 2 ಇಂಚಿಗೆ ಡಾಟ್ ಇಟ್ಕೊಂಡು ಅಲ್ಲಿಂತ್ರ ಒಂದು ಪ್ಲೇಟ್ ಮಾಡ್ಬೇಕ್ರಿ. ಈ ಥರ ಮೆಜರ್ಮೆಂಟ್ ಹಾಕ್ಕೊಂಡು ಪ್ಲೇಟ್ ಮಾಡ್ಕೊಳ್ಳೋದ್ರಿಂದ ಪ್ಲೇಟ್ ಒಂದೇ ಸಮ ಬರ್ತೈತ್ರಿ. ಈ ಕಡೆ ಪಾರ್ಟಿಂದು ಪ್ಲೇಟ್ ಒಂದೇ ಸಮ ಬರ್ತೈತ್ರಿ, ಇನ್ನೊಂದು ಏನು ಬಟ್ಟೆ ಐತಲ್ರಿ ಆ ಪಾರ್ಟಿನ ಪ್ಲೇಟು ಒಂದೇ ಸಮ ಬರ್ತೈತ್ರಿ. ಅದಕ್ಕೆ ಅಂಥೇಳಿ ನಾನು ಮೆಜರ್ಮೆಂಟ್ ಇಟ್ಕೊಂಡನ ಪ್ಲೇಟ್ಸ್ ಮಾಡಾತೇನೆ ರೀ. ಈ ಸ್ಲೀವ್ಸ್ ಡಿಸೈನು ಮೆಜರ್ಮೆಂಟಿಲ್ಲೇ ಮಾಡಿದ್ರನ ಭಾಳ ಕರೆಕ್ಟಾಗಿ ಬರ್ತೈತ್ರಿ. ಹಂಗೆ ಹೆಂಗೆ ಬೇಕಾದಂಗೆ ಪ್ಲೇಟ್ಸ್ ಮಾಡಿದ್ನಿ ಅಂತಂದ್ರೆ ಕರೆಕ್ಟ್ ಬರೋದಿಲ್ಲ ರೀ. ಅದಕ್ಕೆ ಮೆಜರ್ಮೆಂಟ್ ಇಟ್ಕೊಂಡನ ಮಾಡ್ಬೇಕ್ರಿ. ಈ ಬಟ್ಟೆ ಮೇಲೂ ಆತ್ರಿ, ಇನ್ನೊಂದು ಬಟ್ಟೆ ಮೇಲೂ ಆತ್ರಿ. ಮೆಜರ್ಮೆಂಟ್ ಇಟ್ಕೊಂಡ ಈ ಥರ 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಪ್ಲೇಟ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಆಮೇಲೆ ಪ್ಲೇಟ್ಸ್ನು ಚೆಂದಾಗಿ ನೀಟಾಗಿ ಇಟ್ಬಿಟ್ಟು ಗುಂಡ್ಪಿನ್ನ ಹಾಕ್ಬೇಕ್ರಿ. ಅದಾದಮೇಲೆ ಸ್ವಲ್ಪ ಐರನ್ ಮಾಡಿಬಿಟ್ಟು ಸೆಟ್ ಮಾಡ್ಕೋಬೇಕ್ರಿ. ಆಮೇಲೆ ನೋಡ್ರಿ, ನಂದು ಈ ವಿಡಿಯೋ ನೀವು ಫಸ್ಟ್ ಟೈಮ್ ನೋಡೋರಿಗೆ ಹೇಳತ್ತೀನಿ ರೀ, ನಾನು ಬಂದುಬಿಟ್ಟು ಲೇಡೀಸ್ ಟೇಲರಿ, ಮಷಿನ್ ವರ್ಕು, ಆರಿ ವರ್ಕಿನ ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಮಷಿನ್ ವರ್ಕಿನ ಕ್ಲಾಸ್ಗಳನ್ನು ಹಾಕೇನ್ರಿ. ಇನ್ನು ಮುಂದೆ ಮಷಿನ್ ವರ್ಕಿನ ಕ್ಲಾಸ್ಗಳು ರೆಡಿ ಇದಾವ್ರಿ. ಹಂಗೆ ಟೇಲ್ರಿಂಗ್ ಈ ಥರ ನಾ ಯುನೀಕ್ ಆಗಿರೋ ಟೇಲ್ರಿಂಗ್ದು ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಆಮೇಲೆ ಬ್ಲೌಸ್ದು ಸುಮಾರು ಬ್ಲೌಸ್ ಕಟ್ಟಿಂಗ್ದು ಮತ್ತು stiching ವಿಡಿಯೋಗಳು ರೆಡಿ ಅದಾವು, ಅವನು ನಾನು ಡೈಲಿ ಬಿಡ್ತಾ ಹೋಗ್ತೀನಿ. ಆಮೇಲೆ ಈ ಸ್ಲೀವ್ಸ್ ಬಂದುಬಿಟ್ಟು ಇವಾಗ ಇದು ಯುನೀಕ್ ಆಗಿದೆಯಲ್ಲ, 2025ಗೆ ಹೊಸ sleeves design ನಿಮ್ಗೆ ಗೊತ್ತಾಗಲಿ ಅಂಥೇಳಿ ನಾನೇ ನನ್ನ ಚಾನಲಲ್ಲಿ ಈ ಸ್ಲೀವ್ಸ್ ಡಿಸೈನ್ನ ನಿಮಗೆ ಬಿಡಾತೇನೆ ರೀ. ಅದಕ್ಕೋಸ್ಕರ ನೀವು ಸ್ಕಿಪ್ ಮಾಡ್ದೆ ಈ ವಿಡಿಯೋನ ನೋಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ, ಕಮೆಂಟಿಗೆ ನಾನು ಬಂದುಬಿಟ್ಟು ಆನ್ಸರ್ ಮಾಡ್ತೀನಿ ರೀ. ಆಮೇಲೆ ಏನರ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತಿರಲ್ಲ, ಆದಷ್ಟು ಆನ್ಸರ್ ಮಾಡ್ತೀನಿ. ಆಮೇಲೆ ಆನ್ಸರ್ ಮಾಡೋಕ್ಕಾಗಲಿ ಅಂದರೆ ವಿಡಿಯೋ ಮಾಡಿಬಿಟ್ಟೆ ಬಿಡ್ತೀನಿ ರೀ. ಏನಾದರೂ ಡೌಟ್ಸ್ಗಳಿದ್ರೆ ವಿಡಿಯೋ ಬಿಡ್ತೀನಿ. ಅದಾದಮೇಲೆ ಇದು ನೋಡಿರಿ, ಈ ಥರ ಪ್ಲೇಟ್ಸ್ಗಳನ್ನು ರೆಡಿ ಮಾಡತ್ತೇನೆ ರೀ. ಆಮೇಲೆ ಫ್ರೆಂಡ್ಸ್, ನಾ ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಬೇಕ್ರಿ. ನಿಮ್ಮೆಲ್ಲರ ಸಪೋರ್ಟಿಂತ್ರ ನಂದು ಬಂದುಬಿಟ್ಟು 1K subscriber complete ಆಗಿದ್ರಿ. 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ನಂಗೆ ಭಾಳ ಖುಷಿ ಆಗೈತೆ ನೋಡಿರಿ. 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ಕೆ ಭಾಳ ಖುಷಿ ಆಗೈತಿ. ಇನ್ನು ಮುಂದೆ ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೊಬ್ರಿಗೆ ನೀವು ಶೇರ್ ಮಾಡಿದ್ರೆ ಅವರೂ ಸಪೋರ್ಟ್ ಮಾಡ್ತಾರೆ, ನನಗೂ ಯೂಸ್ ಆಗ್ತೈತ್ರಿ, ನನಗೂ ಸಪೋರ್ಟ್ ಆದಂಗೆ ಆಗ್ತೈತಿ. ಹಂಗೆ ನಿಮಗೂ ನನ್ನ ವಿಡಿಯೋ ನೋಡಿಬಿಟ್ಟು ಯೂಸ್ ಆಗ್ತೈತ್ರಿ. ಅದಕ್ಕೆ ನಿಮಗೆ ಹೇಳೋದ್ರಿ. ನೋಡ್ರಿ, ಇವಾಗ ಒಂದು ಪಾರ್ಟ್ ರೆಡಿ ಆದಂಗೆ ಇನ್ನೊಂದು ಪಾರ್ಟ್ ರೆಡಿ ಮಾಡ್ಕೊಂಡೇರಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಹೆಂಗೆ ರೆಡಿ ಮಾಡ್ಕೊಂಡೇನಂದ್ರಿ, ಇವಾಗ ಎಕ್ಸ್ಟ್ರಾ ಕಟ್ ಮಾಡತ್ತೇನೆ ನೋಡ್ರಿ. ಅಲ್ಲಿ ಹೊಲಿಗೆ ಹಾಕ್ಕೊಂಡಿದ್ದು ಆ ಗುಂಡ್ಪಿನ್ ಹಾಕ್ಕೊಂಡಿರ್ತೇವಲ್ರಿ, ಅದನ್ನು ಪ್ಲೇಟ್ಸ್ಗಳನ್ನ ಇಟ್ಟು ಹೊಲಿಗೆ ಹಾಕ್ಕೋಬೇಕ್ರಿ. ಇವಾಗ ಇದನ್ನು ಈ ಥರ ಕಾರ್ನರ್ ಕಾರ್ನರ್ಗೆ ರಿವರ್ಸ್, ಈ ಕಡೆ ಒಂದು ಕಾರ್ನರಿಗೆ ನಾವು ಪ್ಲೇಟ್ಸ್ ಮಾಡಿದ್ರೆ ಆ ಕಡೆ ಕಾರ್ನರಿಂತ್ರ ಪ್ಲೇಟ್ಸ್ ಮಾಡ್ಕೊಂಬರ್ಬೇಕ್ರಿ. ಈ ಥರ ಮಾಡಿಬಿಟ್ಟು ಇದನ್ನ ಇಟ್ಕೊಂಡ್ಬಿಟ್ಟು ನಾವು ಒಂದ್ರ ಮೇಲೆ ಒಂದು ಇಟ್ಕೊಂಡ್ಬಿಟ್ಟು ಹೊಲಿಗೆ ಹಾಕ್ಕೋಬೇಕ್ರಿ. ಇವನ್ನೆರಡು ಜೋಡಿಸ್ಕೋಬೇಕ್ರಿ. ಇವಾಗ ಇದು ಜೋಡಿಸ್ಕೊಂಡ ಮ್ಯಾಗ ನೋಡ್ರಿ, ಎರಡು ಬಟ್ಟೆ ಜೋಡಿಸ್ಕೊಂಡ ಮ್ಯಾಗ ಒಂದು ಸ್ಲೀವ್ಸಿಂದ ಇದು ಪ್ಲೇಟಿಂದು ಬಟ್ಟೆ ರೆಡಿ ಆಗ್ತೈತ್ರಿ. ಒಂದು ಸ್ಲೀವ್ಸಿಂದು ಇದು ರೆಡಿ ಮಾಡಬೇಕು ನಾವು ಅಂತಂದ್ರೆ ಈ ಥರ 18 ಇಂಚು 14 ಇಂಚಿಂದು 18 ಇಂಚ್ ಲೆಂತು 14 ಇಂಚ್ ವಿಡ್ತಿಂದು ಎರಡು ಬಟ್ಟೆ ಬೇಕಾಕ್ಕವ್ರಿ ಇದಕ್ಕೆ. ಈ ಥರ ನಾವು stiching ಮಾಡಿಕೊಂಡು ನೋಡ್ರಿ ಇದು ಹೆಂಗೆ ಬರ್ತೈತೆ ಅಂತೇಳಿ. ಅಂದ್ರೆ ಇದು ನಾವು ಮೆಜರ್ಮೆಂಟಲ್ಲೇ ಮಾಡಿರ್ತೇವ್ರಿ ಅಲ್ರಿ, ಅದು ಪ್ಲೇಟ್ಸ್ ಹೆಚ್ಚು ಕಮ್ಮಿ ಬರೋದಿಲ್ಲ, ಕರೆಕ್ಟಾಗೇ ಬರ್ತೈತೆ ನೋಡ್ರಿ. ಅಲ್ಲಿ ಮೆಜರ್ಮೆಂಟ್ ಇಲ್ದನ ಮಾಡಿದ್ರೆ ನೋಡ್ರಿ ಪ್ಲೇಟ್ಸ್ ಹೆಚ್ಚು ಕಮ್ಮಿ ಬರ್ತೈತ್ರಿ. ಒಂದು ಇಂಚ್ ಬರ್ತೈತ್ರಿ, ಒಮ್ಮೆ ಅರ್ಧ ಇಂಚು ಮುಕ್ಕಾಲು ಇಂಚು ಈ ಥರ ಹೆಚ್ಚು ಕಮ್ಮಿ ಬರತೈತ್ರಿ. ಮೆಜರ್ಮೆಂಟ್ ಇಟ್ಕೊಂಡು ಮಾಡ್ಬೇಕ್ರಿ. ರಿವರ್ಸ್ ಮಾಡಿಬಿಟ್ಟು ಈ ಥರ ಒಂದು ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಬೇಕ್ರಿ. ಅದಾದಮೇಲೆ ನಮ್ಮದು ಲೈನಿಂಗ್ ಪಾರ್ಟ್ ಇಟ್ಕೋಬೇಕ್ರಿ. ಇವಾಗ ಅದನ್ನು ರಿವರ್ಸ್ ಮಾಡೇನಿ ನೋಡ್ರಿ ಅದು ಬಟ್ಟೆ.
ರಿವರ್ಸ್ ಮಾಡಿಬಿಟ್ಟು ಲೈನಿಂಗ್ ಪಾರ್ಟ್ ಇಟ್ಕೊಂಡು ಈ ಲೈನಿಂಗ್ ಪಾರ್ಟ್ನ ಪೂರ್ತಿಯಾಗಿ ಸುತ್ತಲೂ ಹೊಲಿಗೆ ಹಾಕ್ಕೋಬೇಕ್ರಿ. ಕೆಳಗಡೆ ಬಂದ್ಬಿಟ್ಟು ನಾ ಏನು ಅದನ್ನು ರಿವರ್ಸ್ ಮಾಡಾತಿಲ್ರಿ, ಅಲ್ಲಿ ಬೇರೆ ಒಂದು ನಾನು ನಿಮಗೆ ಬಟ್ಟೆ ಹಚ್ಚಿ ತೋರಿಸ್ತೀನಿ, ಅದು ಭಾಳ ಚಂದ ಕಾಣಿಸ್ತೈತ್ರಿ. ಜಸ್ಟ್ ಅಷ್ಟೇ ನಾವು ಬ್ಯಾಕ್ ಸೈಡ್ ಉಲ್ಟಾ ಅಂದ್ರೆ ರಿವರ್ಸ್ ಪಾರ್ಟ್ ಮ್ಯಾಗ ಇಟ್ಕೊಂಡು ಪ್ಲೇಟ್ ಏನು ರೆಡಿ ಮಾಡ್ಕೊಂಡಿರ್ತೀವಲ್ರಿ ಮೇನ್ ಫ್ಯಾಬ್ರಿಕ್, ಅದ್ರದ್ದು ಉಲ್ಟಾ ಪಾರ್ಟ್ ಮ್ಯಾಗ ಇಟ್ಕೊಂಡು ಈ ಥರ ನಾನು ಪೂರ್ತಿಯಾಗಿ ಹೊಲಿಗೆ ಹಾಕ್ಕೊಳತ್ತೀನಿ ನೋಡಿರಿ. ಲೈನಿಂಗ್ ಬಟ್ಟೆನ ಪೂರ್ತಿಯಾಗಿ ಇದನ್ನು ಚಂದಾಗೆ ನೀಟಾಗಿ ಹೊಲಿಗೆ ಹಾಕೋಬೇಕ್ರಿ. ಜಗ್ಗಿ ಜಗ್ಗಿ ಹೊಲಿಗೆ ಹಾಕೋಬಾರ್ದ್ರಿ ಅದು. ಮತ್ತು ಅದು ಬಟ್ಟೆ ನಾವು ಪ್ಲೇಟ್ಸ್ ಮಾಡಿರ್ತೀವಲ್ರಿ, ಅದು ಹೆಚ್ಚು ಕಮ್ಮಿ ಆಗ್ಬಿಡ್ತೈತ್ರಿ. ಆದಷ್ಟು ನಾವು ಲೂಸಾಗಿ ಬಿಟ್ಟು ನಾವು ಆರಾಮಾಗಿ ಫ್ರೀ ಆಗಿಬಿಟ್ಟು ನಾವು ಹೊಲಿಗೆ ಹಾಕೋಬೇಕ್ರಿ ಅದು ಬಟ್ಟೆನ. ಆ ಪ್ಲೇಟ್ಸ್ ಜಗ್ಗಿ ಹೊಲಿಗೆ ಹಾಕಿದ್ನೆ, ಈ ಪ್ಲೇಟ್ಸ್ ಜಗ್ಗಿ ಹೊಲಿಗೆ ಹಾಕಿದ್ನೆ ಮಾಡಿದ್ರೆ ಆ ಡಿಸೈನ ಕೆಟ್ಬಿಡ್ತೈತ್ರಿ. ಜಸ್ಟ್ ನಾವು ಮುಟ್ಟಕ್ಕೂ ಹೋಗ್ಬಾರ್ದು ಭಾಳ, ಜಸ್ಟ್ ಹಂಗೆ ಆರಾಮಾಗಿ ಹೊಲಿಗೆ ಹಾಕ್ಕೊಂತ ಹೋಗ್ಬೇಕು ನೋಡ್ರಿ. ಇದು ಪ್ಲೇಟ್ಸ್ ಸ್ವಲ್ಪ ಚೆನ್ನಾಗಿಟ್ಟು ಹೊಲಿಗೆ ಹಾಕ್ಬೇಕ್ರಿ. ಈ ಥರ ನಾವು ಹೊಲಿಗೆ ಹಾಕಿಂದ ಬ್ಯಾಕ್ ಸೈಡ್ ಬಂದುಬಿಟ್ಟು ಲೈನಿಂಗ್ ನೋಡ್ರಿ ಎಷ್ಟು ನೀಟಾಗಿ ಬಂದೈತ್ರಿ. ಇದು ಫ್ರಂಟ್ ಸೈಡ್ ಈ ಥರ ನೀರ್ಗಿ ನೀರ್ಗಿ ಬರ್ತೈತಿ ನೋಡ್ರಿ. ಅಲ್ಲಿ ಒಂದೀಟು ಹೆಚ್ಚು ಕಮ್ಮಿ ಇಲ್ಲ, ಎಷ್ಟು ಚಂದ ಎಷ್ಟು ನೀಟ್ ಪ್ಲೇಟ್ಸ್ ಬಂದಾವ. ಇವಾಗ ಕೆಳಗಡೆ ನಿಮ್ಗೆ ಹೇಳಿದ್ನಲ್ರಿ, ನಾನು ಅದನ್ನು ಪಲ್ಟಿ ಮಾಡಿಲ್ಲ, ಅಂದ್ರೆ ಉಲ್ಟಾ ಮಾಡಿಲ್ಲ ಅದ್ರೊಳಗನ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್. ಇವಾಗ ನಾವೊಂದು ಬಟ್ಟೆ ಹಚ್ಕೋತೇನೆ ರೀ. ಇವಾಗ ಈ ಸ್ಲೀವ್ಸ್ ಬಂದ್ಬಿಟ್ಟು ಉಲ್ಟಾ ಪಾರ್ಟ್ ಮೇಲೆ ಇಟ್ಕೊಂಡೇನೆ ನೋಡ್ರಿ. ಇದು ಲೈನಿಂಗ್ನ ನಾನು ಇಟ್ಕೊಂಡೇನಿ. ಲೈನಿಂಗ್ ಮೇಲೆ ಈ ಥರ ನಾನು 1.5 ಇಂಚಿಂದು ಬಟ್ಟೆನ ಡಬಲ್ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳತ್ತೇನೆ ರೀ. ಇದನ್ನು ಕೆಳಗಡೆ ಬಂದುಬಿಟ್ಟು ಸ್ಲೀವ್ಸಿಗೆ ಒಂದು ಸ್ವಲ್ಪ ಪಟ್ಟಿ ಹಚ್ದಂಗೆ ಹಚ್ತಾರಲ್ರಿ, ಇವಾಗ ಪೈಪಿಂಗ್ ಮಾಡೋದು ಅಥವಾ ಪಟ್ಟಿ ಹಚ್ಚೋದು ಈ ಥರ ಮಾಡ್ತಾರಲ್ಲ ಸ್ಲೀವ್ಸಿಗೆ, ಅದೇ ಥರ ಬರ್ತೈತೆ ನೋಡ್ರಿ. ಇದು ಜಸ್ಟ್ ಹಂಗೆ ಒಂದು 3/4 ಇಂಚಿನ ಪಟ್ಟಿ ಹಚ್ಚಿದ್ರಾತು. ಈ ಡಿಸೈನ್ಗೆ ಅದನ್ನು ಹಚ್ಚಿದ್ರೆ ಪರ್ಟಿಕ್ಯುಲರಾಗಿ ಭಾಳ ಚಂದ ಕಾಣಿಸ್ತೈತ್ರಿ. ಅದಕ್ಕೆ ರೀ ಈಗ ನಾನು ಲೈನಿಂಗ್ ಮ್ಯಾಗನ ಇದನ್ನ ಇಟ್ಕೊಂಡು ಉಲ್ಟಾ ಮಾಡಿ ಒಂದು ಹೊಲಿಗೆ ಹಾಕ್ಕೊಂಡು ನೋಡ್ರಿ. ಇದು ಇವಾಗ ನೋಡ್ರಿ ನಿಮಗೆ ಐಡಿಯಾ ಬರ್ತೈತಿ. ಈ ಥರ ಇದನ್ನು ರಿವರ್ಸ್ ಮಾಡೋದು ನೋಡ್ರಿ. ಈ ಥರ ಮೇಲ್ಗಡೆ ನಾವು ಪ್ಲೇಟ್ಸ್ ಮಾಡಿದ ಬಟ್ಟೆ ಮೇಲೆ ಈ ಥರ ರಿವರ್ಸ್ ಮಾಡಿನೂ ಹೊಲಿಬೋದ್ರಿ. ಮತ್ತು ನಮಗೆ ಬ್ಯಾಡ ಲೇಸ್ ಗೀಸ್ ಏನಾದರೂ ಹಚ್ಚೋನು ಭಾಳ ಚಂದ ಕಾಣಿಸ್ತೈತಿ ಅಂದ್ರೆ ಈ ಥರ ಲೇಸ್ ಹಚ್ಬಿಟ್ಟು ರಿವರ್ಸ್ ಮಾಡ್ಬೋದು ರೀ. ನಾನು ನಿಮ್ಗೆ ಈ ಲೇಸ್ ಹಚ್ಬಿಟ್ಟು ತೋರಿಸ್ತೇನೆ ರೀ. ಭಾಳ ಚಂದ ಆಗೈತೆ ರೀ ಸ್ಲೀವ್ಸ್. ಭಾಳ ಇಷ್ಟಪಟ್ರಿ ಕಸ್ಟಮರ್. ಹಿಂಗೆ ಇದು ಸ್ಲೀವ್ಸ್ನ ಭಾಳ ಜನ ಮಾಡ್ಸತ್ತಾರಿ. ಈ ಸ್ಲೀವ್ಸ್ ಬಂದ್ಬಿಟ್ಟು ಬ್ಲೌಸಿಗೂ ಮಾಡಿಸ್ಬೋದು ರೀ, ಆಮೇಲೆ ಟಾಪ್ ಹೊಲಿತಾರಲ್ರಿ ಟಾಪಿಗೂ ಮಾಡಿಸ್ಕೋಬೋದು ರೀ. ಭಾಳ ಚಂದ ಕಾಣಿಸ್ತೈತಿ. ಅದಕ್ಕೆ ಈ ಸ್ಲೀವ್ಸ್ ಡಿಸೈನ ಯೂನಿಕ್ ಮತ್ತು ಟ್ರೆಂಡಿ ಡಿಸೈನ್ ಐತ್ರಿ. ಇದನ್ನು ನೀವು ಮಾಡೋದು ಕಲ್ಕೋರಿ. ಈಗ ಹೆಂಗೆ ಮಾಡೇನಲ್ರಿ, ಹಿಂಗೆ ಒಂದಲ್ಲ ಎರಡಲ್ಲ ಮೂರೇಟ್ ಇದು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತ್ರಿ. ಇದು ಹೆಂಗೆ ಮಾಡೋದಂತ ಕಲ್ಕೋರಿ, ನೀವು ಮಾಡ್ಕೋರಿ, ಬೇರೆಯವ್ರಿಗೆ ಮಾಡ್ಕೊಡ್ರಿ. ಭಾಳ ಚಂದ ಐತ್ರಿ ಇದು sleeves design. ನನಗಂತೂ ಪರ್ಸ್ನಲಿ ಭಾಳ ಇಷ್ಟ ಆಯ್ತು ಈ sleeves design. ನೋಡ್ರಿ ಇಲ್ಲಿ ಇವಾಗ ಈ ಥರ ಮೇಲ್ಗಡೆ ಅದು ಕೆಳಗಡೆ ಪಟ್ಟಿ ಹಚ್ದಂಗೆ ಹಚ್ಚಿನಲ್ರಿ, ಅದ್ರೊಳಗನ ಅದು ಲೇಸು ಕವರ್ ಆಗಿಬಿಟ್ಟೈತೆ ನೋಡ್ರಿ. ಅದೇನೋ ಎಕ್ಸ್ಟ್ರಾ ಕಾಣಂಗಿಲ್ಲ ರೀ. ಆಮೇಲೆ ಇಲ್ಲೇನೈತಲ್ರಿ, ಪ್ಲೇಟ್ಸಿಗೆ ಜಾಯಿಂಟ್ ಆಗಿರ್ತೈತಲ್ಲ, ಅಲ್ಲಿ ಏನು ಒಂದೊಂದು ಮಿಡಲ್ ಮಿಡಲ್ ಒಂದು ಪರ್ಲ್ ಬಿಡ್ಸು ಅಥವಾ ಗೋಲ್ಡ್ ಬಿಡ್ಸ್ನ ಹಚ್ಕೊಂಡು ಹೋಗ್ಬೋದು ರೀ. ಅದನ್ನು ನಿಮಗೆ ಇಲ್ಲಿ ಹಚ್ಚಿ ತೋರಿಸ್ತೇನೆ ನೋಡ್ರಿ ಹೆಂಗೆ ಹಚ್ಚೋದು ಅಂತೇಳಿ. ಭಾಳ ಚಂದಾಗೈತ್ರಿ sleeves design ಇದು. ಪರ್ಲ್ ಬಿಡ್ಸ್ನ ಹಚ್ಚಿ ತೋರಿಸ್ತೇನೆ ನೋಡ್ರಿ ಇವಾಗ.
ನೆಕ್ಸ್ಟ್ ರೀ ನಾನು ಮಷಿನ್ ವರ್ಕಿದ ವಿಡಿಯೋಸ್ಗಳನ್ನ ಹಾಕ್ಬೇಕಂತ ಮಾಡೇನಿ ರೀ. ಇವಾಗೆಲ್ಲ ಕಲೋರಿಗೆ ನೋಡಿರಿ, ಇಲ್ಲಿ ನಾನು ಬೀಡ್ಸ್ನ ಹಚ್ಚಿ ತೋರಿಸ್ತೇನೆ ರೀ. ಇತ್ತು ಪರ್ಲಿಲ್ಲ ಗೋಲ್ಡ್ ಬೀಡ್ಸ್ನ ಹಚ್ತೇನೆ ರೀ, ಚೆನ್ನಾಗಿ ಕಾಣಿಸ್ತೈತೆ ರೀ. ನೀವು ಹಚ್ಚೋದನ್ನು ನೋಡ್ಕೊತ ಹೋಗ್ರಿ ಹಿಂಗೆ. ನಾನು ಏನು ಹೇಳತ್ತಿದ್ದೆ ಅಂದ್ರೆ ಮಷಿನ್ ವರ್ಕದ ವಿಡಿಯೋನ ಹಾಕ್ಕೊತ ಹೋಗ್ತೇನೆ ರೀ. ಆಮೇಲೆ ಟೇಲ್ರಿಂಗ್ ವಿಡಿಯೋಸ್ಗಳನ್ನು ಹಾಕ್ಕೊತ ಹೋಗ್ತೇನೆ ರೀ. ಟೇಲ್ರಿಂಗ್ ವಿಡಿಯೋಸ್ಗಳಂತೂ ಸುಮಾರು ಅದಾವೆ ರೀ. Cutting videos, stiching videos, ಈ ಥರ ಯುನೀಕ್ ಆಗಿರೋ sleeves design ವಿಡಿಯೋಸು, ಆಮೇಲೆ ಕಟಿಂಗ್ದು ಬ್ಲೌಸ್ ಕಟಿಂಗ್ ಹೆಂಗೆ ಮಾಡೋದು, ಬೇರೆ ಥರ ವೆರೈಟಿ ವೆರೈಟಿ ಬ್ಲೌಸ್ ಕಟಿಂಗ್ಗಳನ್ನು ಹೆಂಗೆ ಮಾಡೋದು, ಅದು ವಿಡಿಯೋಸ್ ರೆಡಿ ಅದಾವ. ಆಮೇಲೆ ಮಷಿನ್ ವರ್ಕದು ಇವಾಗ ಇವಾಗ ಬಿಗಿನರ್ಸಿಗೆ ಹೇಳ್ಕೊಡತ್ತೇನಲ್ರಿ ಕ್ಲಾಸಸ್. ಆ ಕ್ಲಾಸಸ್ಗಳನ್ನ ನಾನು ಇವಾಗ ಫಸ್ಟ್ ಫಸ್ಟ್ ಮಾಡೋರಿಗೆ ಪ್ರಾಬ್ಲಮ್ ಆಗ್ತಿರ್ತೈತಿ. ನಾನು ಬರೀ 0 ಪಾಯಿಂಟಿಂತ್ರ ಹಿಡಿದು ಒಂದು ಫ್ಲವರ್ ಡಿಸೈನ್ ಮಾಡೋದನ್ನು ತೋರಿಸ್ತೇನೆ ರೀ. ಅದು ಭಾಳ ಚೆಂದಾಗೈತಿ. ಅದನ್ನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ರೀ. ತಪ್ಪದ ನಾನು ನೆಕ್ಸ್ಟ್ ವಿಡಿಯೋನ ನೋಡಿರಿ. ಈ ಹಿಂದೆ ಹಾಕಿದ್ದೆಲ್ಲ ಮಷಿನ್ ವಿಡಿಯೋಸ್ಗಳು, ಆಮೇಲೆ ಬೇರೆ ನನ್ನ ಟೇಲ್ರಿಂಗ್ ವಿಡಿಯೋಸ್ಗಳನ್ನು ಎಲ್ಲರೂ ತಪ್ಪದ ನೋಡಿರಿ. ನಂದು ಸ್ಟಿಚಿಂಗ್ ವಿಡಿಯೋ ಅಂತೂ ಭಾಳ ಚಂದ ವೈರಲ್ ಆಗೈತೆ ರೀ. ನಂಗಂತೂ ಭಾಳ ಖುಷಿ ಆತ್ರಿ. ಡೈಲಿ 7ರಿಂದ 8 ಬ್ಲೌಸಸ್ಗಳನ್ನು ಹೆಂಗೆ ಹೊಲಿಯೋದು ಅಂತ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ಹೇಳ್ಕೊಟ್ಟೇನಿ ರೀ. ಆ ವಿಡಿಯೋನು ಯಾರು ನೋಡಿಲ್ಲ ಹೋಗಿ ಎಲ್ಲರೂ ನೋಡ್ಬಿಟ್ಟು ಬರ್ರಿ. ಹಂಗೆ ನಾ ಕಟಿಂಗ್ ವಿಡಿಯೋ ಹಾಕಕ್ಕ ಅಂತ ಎಲ್ಲರೂ ಕಮೆಂಟ್ ಮಾಡ್ಯಾರಿ. ಕಟಿಂಗ್ ವಿಡಿಯೋನು ಹಾಕ್ತೇನೆ ರೀ ಆದಷ್ಟು ಬೇಗ. ಇವಾಗ ನೋಡಿರಿ, ಈ ಥರ ನಾನು 5 6 ಪ್ಲೇಟ್ಸ್ ಕಾರ್ನರಿಗೆ ಈ ಥರ ಗೋಲ್ಡ್ ಬೀಡ್ಸ್ನ ಅಟ್ಯಾಚ್ ಮಾಡಿದ್ದೆ ನೋಡಿರಿ. ಇವಾಗ ಈ ಸ್ಲೀವ್ಸಿಂದ ಲುಕ್ಕ ಚೇಂಜ್ ಆತು ನೋಡಿರಿ, ಎಷ್ಟು ಚಂದ ಕಾಣತೈತಿ. ಪರ್ಸ್ನಲಿ ನನಗಂತೂ ಭಾಳ ಇಷ್ಟ ಆತ್ರಿ ಇದು. ಇದನ್ನು ಬಂದುಬಿಟ್ಟು ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡಿಬಿಟ್ರೆ ಅಂದ್ರೆ ಇನ್ನೂ ಚಂದ ಕಾಣಿಸ್ತೈತ್ರಿ, ಮಸ್ತ್ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಈ ಥರ ಕಾಣಿಸ್ತೈತ್ರಿ ಇದು ನೋಡ್ರಿ. ಕೆಳಗಡೆ ಲೇಸು, ಆಮೇಲೆ ಈ ಥರ ಗುಂಡು ಪಿನ್ನು ಪ್ಲೇಟ್ಸ್ ಮಾಡಿದ್ದು ಮೇನ್ ಫ್ಯಾಬ್ರಿಕ್ಕಿಗೆ. ಒಳಗಡೆ ಅಂತೂ ಫಿನಿಶಿಂಗ್ ಅಂತೂ ಪೂರ್ತಿ ಚೆನ್ನಾಗೈತ್ರಿ. ಲೈನಿಂಗ್ ಈ ಥರ ಬಂದೈತೆ ನೋಡ್ರಿ. ಇದೇ ಥರ ಮುಂದೆ ಚಂದ ಚಂದ ವಿಡಿಯೋಸ್ಗಳನ್ನು ನೀವು ನೋಡ್ಬೇಕಂತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಮುಂದೆ ಇನ್ನೂ ಯುನಿಕ್ ಆಗಿರೋ ವಿಡಿಯೋಸ್ಗಳನ್ನು, ಯುನಿಕ್ ಆಗಿರೋ ಡಿಸೈನ್ಗಳನ್ನು ನಾ ಹಾಕ್ಕೊತ ಹೋಗ್ತೇನೆ ರೀ. ನೋಡಿರಿ, ಈ ಥರ ಬಂದಿತ್ತು ರೀ sleeves design. ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಉತ್ತರ ಕನ್ನಡತೆ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.